ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕರ್ನಾಟಕ ರಾಜ್ಯದ ರೈತರಿಗೆ ಒಂದು ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ, ಮತ್ತೊಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ. ಮೊದಲಿಗೆ ಗುಡ್ ನ್ಯೂಸ್ ಏನು ಅದನ್ನ ತಿಳಿಸ್ಕೊಡ್ತಾನೆ, ಅದ ನಂತರ ಬ್ಯಾಡ್ ನ್ಯೂಸ್ ಏನು ಅದನ್ನ ತಿಳಿಸ್ಕೊಡ್ತಾನೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಿಂದ 600 ರೂಪಾಯಿ, ಅದ ನಂತರ ರಾಜ್ಯ ಸರ್ಕಾರದಿಂದ 2400 ರೂಪಾಯಿ, ಟೋಟಲ್ ಆಗಿ 3000 ರೈತರ ಖಾತೆಗಳಿಗೆ ಹಣವನ್ನು ರಿಲೀಸ್ ಮಾಡ್ಬೇಕಂತೇಳಿ ಎಲ್ಲ ಒಂದು ರೈತರು ಹೋರಾಟ ಮಾಡ್ತಿದ್ದಾರೆ. ಯಾವ ಒಂದು ಬೆಳೆಗೆ ಹೆಚ್ಚಿಗೆ ಮಾಡಬೇಕು, ಯಾವ ಒಂದು ಬೆಳೆಗಳಿಗೆ ಹಣವನ್ನು ರಿಲೀಸ್ ಮಾಡಬೇಕು, ಎಲ್ಲ ಮಾಹಿತಿ ಇರತ್ತೆ ಇದೇ ವಿಡಿಯೋದಲ್ಲಿ. ಮತ್ತೆ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಯಾವ ಒಂದು ಬೆಳೆಗಳನ್ನ ಬೆಲೆಯನ್ನ ಏರಿಕೆ ಮಾಡಬೇಕು, ಎತ್ತರ ಸಲುವಾಗಿ ಹೋರಾಟ ಮಾಡ್ತಿದ್ದಾರೆ, ಅದನ್ನು ಕೂಡ ತಿಳಿಸ್ಕೊಡ್ತಾ ಇರೋದು. ನೀವೇನಾದ್ರೂ ರೈತರಾಗ್ಯತ್ತಂದ್ರೆ ಈ ಒಂದು ವಿಡಿಯೋ ಇಷ್ಟ ಆತಂದ್ರೆ ನಿಮ್ಮೊಂದು ರೈತರ ಗ್ರೂಪ್ನಲ್ಲಿ ಶೇರ್ ಮಾಡಿ, ಅಥವಾ ರೈತರ ಸಂಘದಲ್ಲಿ ಕೂಡ ಶೇರ್ ಮಾಡಿ. ನಿಮ್ಮಿಂದ ಕೆಲವು ಜನರಿಗೆ ಹೆಲ್ಪ್ ಆಗತ್ತೆ, ಅವ್ರ ಮಾಹಿತಿ ಕೂಡ ತಿಳ್ಕೊತಾರೆ, ಆದ ಕಾರಣ ಶೇರ್ ಮಾಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಒಂದೊಂದ ತಿಳಿಸ್ಕೊಡ್ತಾನೆ. ಒಂದು ವಾರದ ಹಿಂದ್ಗಡೆ ಕಬ್ಬಿನ ದರವನ್ನ ಹೆಚ್ಚಿಗೆ ಮಾಡ್ಬೇಕಂತೇಳಿ ಹೋರಾಟ ಮಾಡಿದ್ರು. ಈ ಒಂದು 3300 ರೂಪಾಯಿ ಕೊಟ್ಟಿದಾರಲ್ಲ, ಅಷ್ಟೇ ಕೊಡೋದು ಇದು ನಿಯಮಗಳಿಗೆ ಸಂಬಂಧಪಟ್ಟಂತೆ ನನಗಂತೂ ಸರಿ ಅನಿಸ್ತಾ ಇಲ್ಲ. ಈ ಒಂದು ಕಬ್ಬು ಬೆಳೆದಂತ ರೈತರದು ಸ್ವಂತ ಬ್ರ್ಯಾಂಡ್ ಅದು. ಆ ಒಂದು ಬ್ರ್ಯಾಂಡ್ ಮಾರ್ಬೇಕಂದ್ರೆ ರೈತ ಒಂದು ಬೆಲೆನ ನಿಗದಿ ಮಾಡಬೇಕು. ರೈತರು 7000 8000 ಪ್ರತಿ ಟನ್ನಿಗೆ ಸರ್ಕಾರಕ್ಕೆ ಮಾರಾಟ ಮಾಡಬೇಕು. ಅಂದ್ರೆ ರೈತರಿಗೆ ಕಿಮ್ಮತ್ತಿರತ್ತೆ. ಈ ಒಂದು ರೈತರು ಅರ್ಥನೇ ಮಾಡ್ಕೋತಾ ಇಲ್ಲ. ಇದು ಒಂದು ಕಡೆ ಬೇಡಿ. ಈಗ ಮುಧೋಳದಲ್ಲಿ ಮತ್ತೊಂದ್ಸಲಿಯಾಗಿ ರೈತರು ಹೋರಾಟ ಮಾಡ್ತಿದ್ದಾರೆ. 3300 ರೂಪಾಯಿ ಬೇಡ ನಮಗೆ, 3500 ರೂಪಾಯಿ ಬೆಲೆಯನ್ನ ಹೆಚ್ಚಿಗೆ ಮಾಡ್ಬೇಕಂತೇಳಿ ಪ್ರತಿ ಟನ್ನಿಗೆ ಹೋರಾಟ ಮಾಡ್ತಿದ್ದಾರೆ. ಈ ಒಂದು ವಿಷಯ ಎಲ್ಲ ರೈತರಿಗೆ ಗೊತ್ತಾಗೋ ತನಕ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಈಗ ಮತ್ತೊಂದು ಹಾವೇರಿ ಜಿಲ್ಲೆಯಲ್ಲಿ ಮತ್ತೊಂದು ಹೋರಾಟ ಮಾಡ್ತಿದ್ದಾರೆ. ಏನಂದ್ರೆ ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ 2400 ರೂಪಾಯಿ ರಾಜ್ಯ ಸರ್ಕಾರದಿಂದ ಕೊಡಬೇಕು, ಅದ ನಂತರ ಕೇಂದ್ರ ಸರ್ಕಾರದಿಂದ 600 ರೂಪಾಯಿ, ಟೋಟಲ್ ಆಗಿ 3000 ರೂಪಾಯಿ ನಮಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಿದ್ದಾರೆ ಹಾವೇರಿ ಜಿಲ್ಲೆಗಳಲ್ಲಿ. ಹಾವೇರಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ವಿವಿಧ ಒಂದು ಜಿಲ್ಲೆಗಳಲ್ಲಿ ಕೂಡ ಯಾವ್ಯಾವ ಒಂದು ಬೆಳೆಗಳಿಗೆ ಯಾವ ಒಂದು 2-3 ವರ್ಷ ಆಯಿತು ಹೆಚ್ಚಿಗೆ ಮಾಡಿಲ್ಲ, 4-5 ವರ್ಷ ಆಯ್ತು ಹೆಚ್ಚಿಗೆ ಮಾಡಿಲ್ಲಲ್ಲ, ಪ್ರತಿಯೊಂದು ಬೆಳೆಗಳ ದರವನ್ನು ಹೆಚ್ಚಿಗೆ ಮಾಡ್ಬೇಕಂತೇಳಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ರೈತರು ಹೋರಾಟ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ 2400 ರೂಪಾಯಿ, ರಾಜ್ಯ ಸರ್ಕಾರದ ವಂತಿಕೆ 600 ರೂಪಾಯಿ, ಇದಕ್ಕೆ ಸಂಬಂಧಪಟ್ಟಂತೆ 3000 ರೂಪಾಯಿ ಘೋಷಣೆ ಮಾಡಬೇಕು, 2400 ರೂಪಾಯಿ, ಅದ ನಂತರ 600 ರೂಪಾಯಿ. ಈ ರೀತಿಯ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ನೋಡಿ, ಇದು ಅಷ್ಟೇ ಅಲ್ಲ, ಎಲ್ಲ ಒಂದು ದರವನ್ನು ಹೆಚ್ಚಿಗೆ ಮಾಡಬೇಕು. ಈಗ ಟ್ಯಾಕ್ಸ್ ದರವನ್ನು ಹೆಚ್ಚಿಗೆ ಮಾಡಿದ್ರು, ಈಗ ಹಾಲಿನ ದರವನ್ನು ಹೆಚ್ಚಿಗೆ ಮಾಡಿದ್ರು. ಸರ್ಕಾರ ಯಾವಾಗ ಮನಸ್ಸಿಗೆ ಬರತ್ತೆ ಅದು ಹೆಚ್ಚಿಗೆ ಮಾಡ್ತಾರೆ, ಅದು ತಿಂಗಳಿಗೆ ಒಂದ್ಸರಿ ಹೆಚ್ಚಿಗೆ ಮಾಡ್ತಾರೆ. ರೈತರು ಕಷ್ಟಪಟ್ಟು 5-6 ವರ್ಷದಲ್ಲಿ ಒಂದು ಸರಿ ಮಾತ್ರ ಕೇಳ್ತಾರೆ. ಈ ಒಂದು ಸರ್ಕಾರಕ್ಕೆ ಹೆಚ್ಚಿಗೆ ಮಾಡೋಕ್ಕಾಗಲ್ವಾ? ಆಗತ್ತೆ, ರೈತರು ಹೋರಾಟ ಮಾಡಬೇಕು. ನೋಡಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ 3000 ತನಕ ಏರಿಕೆ ಮಾಡ್ಬೇಕಂತೇಳಿ ಈಗ ಹಾವೇರಿ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಿದ್ದಾರೆ. ಈ ಒಂದು ರೈತರಿಗೆ ಸಂಬಂಧಪಟ್ಟಂತೆ ನೀವು ಸಪೋರ್ಟ್ ಮಾಡಿ, ತುಂಬಾ ಹೆಲ್ಪ್ ಆಗತ್ತೆ.